ಅಲ್ಲ, ಬರೀ ಮಾತೇ ಐತಲ್ಲ, ನಿಂದ ಏನ್ ಕತೆ ಅಂತೀನಿ.
ಎತ್ತು ನಿನ್ನ ಗಾಂಡೀವ.
ಎತ್ತಬೇಕಂತ ಎತ್ತ.
ಅಲ್ಲ, ನಾನು ನಂಗೆ ಇಷ್ಟು ಜನರ ಮುಂದೆಲ್ಲ ಎತ್ತು ಬೇಜಾರಾದ್ರೂ ಇರಲಿ.
ಈಗ ಶಕ್ತಿ.
ಎಂತಕಂದ್ರೆ ನಮಗೆ ಒಂದೊಂದ್ಸತಿ ಏನಾಗ್ತದಂದ್ರೆ ಎತ್ತು ದೊಡ್ಡದಲ್ಲ, ಎತ್ತದ ಮೇಲೆ ಇಳಿಸ್ಬೇಕಲ್ಲ. ಗಾಂಡೀವ ಎತ್ತುದು 10 ನಿಮಿಷ ಕೆಲಸ ನಮಗೆ. ಅದು ಮತ್ತೆ ವಾಪಸ್ ತಗೊಂಡು ಇಳಿಸೋದಿದಲ್ಲ, ಅದು ಅದಕ್ಕೆ ಸುಮಾರು ಹೊತ್ಬೇಕತ್ತು. ಹಂಗಂಬುದು ನನಗೆ ಇದೆಲ್ಲ ಆಗ ಬರುದಿಲ್ಲ, ಗೊತ್ತಾಯ್ತು. ನಮ್ದಿಟ್ಟೆ ನಮ್ಮ ಸಿಂಪಲ್, ನಮ್ದಿಟ್ಟೆ ನಮ್ಮ ಸಿಂಪಲ್. ಏನಂದ್ರೆ ಈಗ ನಾನು ಏನಿಲ್ಲ ಈಗ ಮತ್ತೆ ಇಟ್ಟು ಚಂದ ಇದೆಯಲ್ಲ ನೋಡೋಕೆ, ಹಾಂ ಸ್ವಲ್ಪ ಏನು ಮನ್ಸು ಗಿನ್ಸು ಮಾಡು. ಹಾಂ, ನನಗೆ ನಿನ್ನ ನೋಡ್ತಿದ್ರೆ ಏನು ಅನಿಸ್ತಿದೆ ಅಂದರೆ, ದೇವ್ರನಿಗೆ ಹೇಳ್ತೀನಿ ಮತ್ತೆ ಬೇಜಾರ ಬೇಡ. ಹಾಂ ಹಾಂ, ನಂಗೆ ಏನು ಅನಿಸ್ತಿದೆ ಅಂದರೆ, ಅಯ್ಯ ಇಲ್ಲ ಇಲ್ಲ ಓಡೋಕ್ಕಿಂತ ಮೊದಲು ಹೇಳ್ಬಿಡ್ತೇನೆ ನಾನು. ಒಂದು ಸತಿ ಹಿಡ್ಕೊಬೇಕು ಅನಿಸ್ತದೆ ನಂಗೆ ದೇವರು. ಅಯ್ಯ
ಹೆಂಗೈತೆ ಮೈಗೆ?
ಏ ನಾನು ಇದೆ, ನಾವು ಹೆಂಗಂದ್ರೆ ನಾವು ನಮ್ಮ ಸ್ವಾತಂತ್ರ್ಯ ತಂದು ಕೊಟ್ರೆ ಯಾರು ತಮ್ಮ? ಯಾರು ಗಾಂಧೀಜಿ ಅಲ್ವಾ?
ಪಕ್ಕದ ಮನೆಯವ್ರಣ್ಣ.
ನನಗಿದೆ ಒಂದು ಕೆನ್ನೆ ಕೊಟ್ರೆ ನಾ ಸುಮ್ಮನೆ ಇರುದಿಲ್ಲ, ಮತ್ತೊಂದು ಕೆನ್ನೆ ಓಡಿಸ್ಕೊಂತ ನಾನು.
ಬಾ ಬಾ ಬಾ, ಅದು ಯಾರ್ಯಾರು ಏನೇ ತತ್ವ ಮಾಡ್ಯಾರ ಅದನ್ನೆಲ್ಲ ಹೇಳು, ಅದನ್ನು ಮಾಡಿ ಮುಗಿಸ್ತೀನಿ ಬಾ.
ಅಲ್ಲ ಹೊಡಿ ಹೊಡಿ.
ಬೇರೆ ಯಾರ್ ಕತೆ? ಏನ್ ರೌಡಿನೇ ಇವ್ರ?
ಏ
ಆ ಎಲ್ಲಿಂದ ರೌಡಿ ಅದ ನೀವ್ನ? ಒಂದ್ ಏಟ್ ಬಿದ್ರೆ ಎದ್ದಾಳಕ್ ಶಕ್ತಿ ಇಲ್ಲ, ಇವನು ಒಬ್ಬ ರೌಡಿ ಅಂತ ರೌಡಿ.
ಅಲ್ಲ, ಮೊದಲೇ ಮೊನ್ನೆ ಅಮಾಸಿದನ್ ಗಾಡಿ ಮೇಲೆ ಬಿದ್ಕೊ ಬಂದಿತ್ತು ಸುಭಾಷ್ ರೋಡಲ್ಲಿ, ಆಯ್ತಾ? ಅದ್ರ ಮೇಲೆ ಬೇರೆ ಇದು ಕೆನ್ನೆ ಕೆನ್ನೆ ಹೊಡಿತದೆ. ಎದ್ರು ಕುಳ್ಳು ಕಾವಿಲ್ಲ, ಕುಂತ್ರು ಏಳು ಕಾವು. ನನ್ನ ಕೆನ್ನೆ ಮೇಲೆ ನೋಡಿದೆ ನೀನು, ನನ್ನ ಕೆನ್ನೆ ಮೇಲೆ, ಏಯ್ ನನ್ನ ಕೆನ್ನೆ ಮೇಲೆ ನೋಡಿದೆ ನೀನು, ಬಿಟ್ಟು ಬಿಡುದಿಲ್ಲ ನಾನು.
ಬಿಟ್ಬಿಡ್ತೀವಾ?
ಇದೆ ನಾನು ಎಂಥ ರೌಡಿ ಅಂದರೆ, ಶೇ ಒನ್ ಒಂದು ಎರಡು ಎರಡು ಕೆನ್ನೆ ಮೇಲೆ ಹೊಡೆದೆ ಸರಿ, ಮತ್ತೆ ಮತ್ತೆ ಹೊಡಕ್ ಸಾಧ್ಯ ಇಲ್ಲ. ಎಂತಕ್ಕೆ ಮೂರು ಕೆನ್ನೆ ಇರುವುದಿಲ್ಲ ಯಾರಿಗೂ. ಎಷ್ಟು ಕೆನ್ನೆ ಇರ್ತದೆ ಮನ್ಸಿಗೆ? ಹಾ, ಹೊಡಿ ನೋಡು ಮತ್ತೊಂದು ಕೆನ್ನಿಗೆ ಆಗ್ತದೆ ಆಗುದು.
ಅಯ್ಯೋ
ಅದೇ ನಾ ಈಗ ಹೇಳುದು ಕೇಳು. ನನಗೇನಂದ್ರೆ ನಾನು ಪ್ರೀತಿಯಿಂದ ಹೇಳ್ತೀನಿ, ಒಪ್ಕೊಬಿಡು. ಇಲ್ಲಿ ಯಾರು ಇಲ್ಲ ನೋಡಿ, ಇಲ್ಲಿ ಯಾರು ಆಚೀಚೆ ಇಲ್ಲ ಇಲ್ಲ. ಏಯ್ ಈ ಭೂಪತಿ, ಈ ಭೂಪತಿ ನನ್ನ ಕರಾಳ ಮುಖವನ್ನು ತೋರಿಸ್ಬೇಕಾಗುತ್ತೆ.
ಬೇಡ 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 ಬೇಡ.
ಅಲ್ಲವೋ ದುರಾತ್ಮ,
ಇಟ್ಟು ಚಂದ ಹುಡುಗಿ ಕೈ ಹಿಡ್ಕೊಂಡು ನೀನು ಪಗಡಿ ಆಡ್ತೀಯ? ಕೈ ಪಟ್ಟೆ ಮಾಡ್ತಿದ್ದೀನ?
ಕೈಪಟ ಮಾಡ್ತಿದ್ದುದು ಹೌದು ಅಲ್ಲ. ನೀವು ಮರ್ಯ ಇಲ್ಲಿ ಒಂದಳ್ಳಿ ನಾಟಕ ಅಂದ್ರಪ್ಪ ತಪ್ಸ್ಕೊ ಬಂದ ಕೇಳಿ. ಆ ನೋಡ್ರಿ ಯಾ ಸಾಕಂಡಿವ.
ಹೌಲ ಹೌಲ ಬಿಡಮ್.
ಸಟ್ ಪಟ್ ಅಲ್ಲ, ನಂಗೆ ಇವು ಗ್ಯಾರಂಟಿ ನಾಟಕದಿಂದ ತಪ್ಸ್ಕೊಂಡ್ ಬಂದ ಎಂತ ಕೇಳೆ ಕಾಮಿಡಿ ಮಾಡ್ತೀವಿ ಇಲ್ಲಿ ನಿಂತ್ಕೊಂಡೆ.
ಕತ್ತರಿಸ್ಬಿಡ್ತೆ.
ಯಾರ ನೀನು? ಏ ದೇವ್ರ, ಇವು ನಾಟಕದವಲ್ಲ. ಎಂತಾಗೆ ಎಂತಕಂದ್ರೆ ಮ್ಯಾಲ ಬದಿಗೆ ನಾಟಕದ ಅನ್ಕೊಂಡಿದ್ದೆ ನಾನು. ಇದು ನಾಟಕದಲ್ಲ, ಇದು ಕರೆ ಚೂರಿ ಅದೇ ಅಲ್ಲಿ. ಅಣ್ಣ ಅಣ್ಣ ಅಣ್ಣ, ಏ ಅಣ್ಣ, ನೀನು
ಯಾರ ನೀನು?
ಏ ನಾನು ನಿನಗೆ 3 ಸತಿ ಹೇಳ್ದೆ, ನಿಂಗೆ ಒಂದ್ ಸತಿ ಹೇಳ್ತೆ. ನಾನು ಯಾರಂದ್ರೆ ನೋಡು, ನಾನು ನಡ್ತಾ ಇರ್ಬೇಕಾದ್ರೆ ಗೊತ್ತಾಗ್ತೀನಿ ನಿಂಗೆ. ನಾನು MTS rowdy. ಮಠ ಮಠ ಮಧ್ಯಾಹ್ನನೇ ಟೈಟಾಗಿ ರಸ್ತೆ ಬದಿಗೆ ಸುಮ್ಮನೆ ಕೂತ್ಕೊಳ್ಳೋ ರೌಡಿ. ಇಂಥ ರೌಡಿ ಎಲ್ಲೋ ಮನೆ ಹಾಳ ಎಲ್ಲೆಲ್ಲಿ ತಪ್ಸ್ಕೊಂಡು ಹೋಗ್ನಲ್ಲ ಇವ. ಇಂಥ ರೌಡಿಗೆ ಏನು ನೀನು ಎಂತ ದಾದಾಗಿರಿ?
ಮಟ್ಟ ಮಟ್ಟ ಮಧ್ಯಾಹ್ನದಾಗ ಕುಡ್ಕ ಟೈಟ್ ಆಗ್ತಿ.
ಹ್ಞೂ,
ನೀ ಕುಡಿಯೋದು ಕರಿದೋ ಬೆಳಿದವು?
ನಾನಿರುದು ಕರಿದು ಹಂಗಮ್ಮ, ನಾ ಕುಡಿದು ಬಿಡಿದು
ಬೆಳಿದ್ ಕುಡಿದ್ರು ಬೆಳಗಲ್ಲ.
ಎಂತ ಮಾಡುಗಳು ನೀನು?
ನಾ ಯಾರು ಗೊತ್ತಾ? ನಾನು ಯಾರು ಗೊತ್ತಾ?
ನಂಗೆ ಗೊತ್ತಾಯ್ತು, ಈಗ ಗೊತ್ತಾಯ್ತು. ಮೊನ್ನೆ ನಂಗೆ ಈಗ ನೆನಪಾಯ್ತು ಯಾರಂದ್ರೆ, ಮೊನ್ನಾಗ ನಾನು TV first time ನಾನು TV ನೋಡ್ತಿದ್ದ ಆ ದಿನ ಬಂತು. ಅವನು ವಿಷ್ಣುವರ್ಧನ್ ಇದೇ ಹೆಸರು ಬಂತು. ಯಾವ್ದಾದ್ರು ಪಿಕ್ಚರ್ ಅದು?
ಹೌಲ ಹೌಲ
ಓ ಯಾವ್ದೋ ಯಾವ್ದೋ ಭಕ್ಷಕ ಅಂದಿತ್ತಪ್ಪ ಪಿಕ್ಚರ್ ಎಂತ ಅದು? ಏ ಆಪ್ತ ಭಕ್ಷಕ, ಆಪ್ತ ರಕ್ಷಕ.
ರಕ್ಷಕ.
ಅವನು ನಮ್ನಿ ಕಾಣ್ತಿದ್ದ.
ಹೌಲ ಹೌಲ
ಆಯ್ತು ಆಯ್ತು ಮರ, ನಿನ್ನ ಹೆಸರು
ಕತ್ತರಿಸ್ಬಿಡ್ತ.
ಅಲ್ಲ, ಕತ್ತರಿಸ್ಬಿಡುತ್ತೆ ಇದು ಬಾಳಿಕೊನೆ, ಬಾಳಿಕೊನೆ ಅದು. ಏ ಏನ್ ಕತ್ತರಿಸ್ತೀನಿ ನೀನು?
ಮಠ ಮಠ ಮಧ್ಯಾಹ್ನದಲ್ಲಿ ಒಂಟಿ ಹೆಣ್ಣನ್ನು ಕೈ ಹಿಡ್ಕೊಂಡು ರೇಪ್ ಮಾಡೋಕೆ ಟ್ರೈ ಮಾಡ್ತಿದ್ಯೇನೋ? ನಾನು ಯಾರು ಗೊತ್ತಾ? ರಾಜ ರಾಜ ಬಹದ್ದೂರ್. ಅವನೆಲ್ಲ ರಾಜ ರಾಜ ಬಹದ್ದೂರ್. ಹೌಲ ಹೌಲ ಬೇಡ, ಚಟ್ ಪಟ್ ಬಿಡು ಬಿಡು. ನನ್ನ ಕತೆ ಕೇಳು, ನನ್ನ ಕತೆ ಕೇಳು.
ಹೇಳು.
ನಾನು ಭೀಮ್ನರಿ ಕಲ್ಲಿನ ಗುಡ್ಡಿ ಮೇಲೆ ಕೂತ್ಕೊಂಡು ನನ್ನ ಗುರುಗಳಾದ ಬೆಟ್ಟದ ಸ್ವಾಮಿಯಿಂದ, ನನ್ನ ಗುರುಗಳಾದ ಬೆಟ್ಟದ ಸ್ವಾಮಿಯಿಂದ ಮಾಟ ಮಂತ್ರ ಎಲ್ಲ ವಿದ್ಯೆಗಳನ್ನು ಕಲಿತಿದ್ದೇನೆ. ಹಾಗಾಗಿ ಹಾಗಾಗಿ ಎಂತೆಂಥ ದೆವ್ವಗಳನ್ನು ಓಡಿಸಿದ್ದೇನೆ. ನಾಗವಲ್ಲಿ ಹೆಸರು ಕೇಳಿದ್ದೀಯಾ?
ಓ, ಕೇಳಿದಾರೆ.
ಏಯ್,
ಏಯ್ ನಾಗವಲ್ಲಿ.
ನಾನು ಹೇಳಿದ್ದು ನಾಗವಲ್ಲಿ, ನಾಗಮಜ್ಜಿ ಅಲ್ಲ. ಆ ನಾಗವಲ್ಲಿಯನ್ನು ಇಲ್ಲಿಂದ ಕೇರಳಕ್ಕೆ ಓಡಿಸಿದ್ದು ನಾನೇ. ಮೊನ್ನೆ ತಾನೇ ಕುಮಟಾ ಪಟ್ಟಣದ ಹೊನ್ನಳ್ಳಿ ಗ್ರಾಮದಲ್ಲಿ ಒಂದು ಮಾಟಿಗೇರಿ ದೆವ್ವ ನಮ್ಮ ಹೊನ್ನಳ್ಳಿ ಒಬ್ಬ ಹುಡುಗನಿಗೆ ಬಹಳ ತ್ರಾಸ ಕೊಡ್ತಾ ಇತ್ತು. ರಕ್ತ ಕುಡಿತೆ, ನಾ ನಿನ್ ರಕ್ತ ಕುಡಿತೆ, ದಿನ ಓಡಿಸ್ಕೊಂಡು ಬರ್ತಾ ಇತ್ತು. ಆ ಹುಡುಗ ಯಾರಂತ ನೀವೇ ಹೇಳ್ಬೇಕು. ಆ ಹುಡುಗ ನನ್ನ ಬಳಿ ಬಂದು, ಮಹಾಸ್ವಾಮಿಗಳೇ ಮಹಾಸ್ವಾಮಿಗಳೇ, ಈ ದೆವ್ವ ಪ್ರತಿದಿನ ರಾತ್ರಿ ಬಂದು ಬಂದು ನನ್ನ ರಕ್ತವನ್ನು ಕುಡಿಯುತ್ತೇನೆ ಅಂತ ಹೆದರಿಸ್ತಾ ಇದೆ.
ನಾ ಹಿಡ್ಕೊಂಡು ನಿಂತ್ಕೊಂಡೆ, ನಾ ಬಿಡುದಿಲ್ಲ.
ನೋ, ಗಟ್ಟಿಯಾಗಿ ಹಿಡ್ಕೋ. ಆಗ ನಾನೇನ್ ಮಾಡಿದೆ ಗೊತ್ತಾ? ಆ ಹುಡುಗನನ್ನು ಇಷ್ಟೇ ಅವನೇ, ಇಷ್ಟೇ ಅವನೇ, ಇಷ್ಟೇ ಸಪುರ ಆ ಹುಡುಗನನ್ನು ತಗೊಂಡೋಗಿ ಮಾಟ್ಗೇರಿ ದೆವ್ವದ ಮುಂದೆ ನಿಲ್ಲಿಸಿದೆ. ಅವನ್ ನೋಡಿದ ಮಾಟ್ಗೇರಿ ದೆವ್ವದ ಅಡ್ರೆಸ್ಸೇ ಇಲ್ಲ. ಅವನ ಕಚ್ಚರಿ ಏನಾದ್ರು ಸಿಗುದು, ರಕ್ತನೂ ಸಿಗುದಿಲ್ಲ, ಏನೂ ಸಿಗುದಿಲ್ಲ. ಇನ್ನೊಂದು ಕಥೆ ಹೇಳ್ತೇನೆ. ಮೊನ್ನೆ ತಾನೇ ನಮ್ಮ ಹೊನ್ನಳ್ಳಿಯ ಕಮಲೇಶ ಎಂಬ ಹುಡುಗ, ಅವನಿಗೆ ರುಂಡಿಲ್ಲದ ದೆವ್ವ ಹೆದರಿಸಿ ಅಂಕೋಲಿಗೆ ಹೋಗಿ ಬರುವಾಗ ಇದ್ದ ಬದ್ದ ಗಾಡಿಯೆಲ್ಲ ಬಿಟ್ಟಿ ಸಿಲಿಂಡರ್ ಬೀಳ್ಸ್ಕಂಡಿ ಪಿತಾ ಕೊಟ್ಟು ಓಡ್ದವ ಸುಬ್ರಾಯಣ್ಣನ ಸರ್ಗಿಗೆ ಕಾಲ್ ಸಿಕ್ಸ್ಕಂಡಿ ಕಾಲ್ ಪೆಟ್ಟು ಮಾಡ್ಕ ಬಂದ್ಯ.
ಏ, ನಿನ್ ಪಂಜಿ ಬಿದ್ದೋಯ್ತಲ್ಲ, ಪಂಜಿ ಅಲ್ಲ.
ಬಗಿಲ್ ಗಾಳಿ ಬೇಕಾದ್ರೆ ಹಾಕ. ಅಷ್ಟೇ ಅಲ್ಲ, ಇನ್ನೊಂದು ಕೇಸನ್ನು ಸಾಲ್ವ್ ಮಾಡಿದ್ದೇನೆ ಗೊತ್ತಾ? ನಿಮಗೆ ಗೊತ್ತಿರಬಹುದು. ಇತ್ತೀಚೆಗೆ ಒಬ್ಬ ಹುಡುಗ ಕರಿ ಕೋಟು ಬಿಳಿ ಅಂಗಿ ಹಾಕೊಂಡು ಒದ್ದಕ್ಕೆ ರಾತ್ರಿ 11-12 ಗಂಟೆವರೆಗೆ ತಿರುಗಾಡ್ತ, ಒದ್ದಕ್ಕೆ ತಿರುಗಾಡ್ತ. ನಾನು ಅವನಿಗೆ ಏನು ಸಮಸ್ಯೆ ಅಂತ ವಿಚಾರಿಸ್ದೆ. ಇಲ್ಲೇ ಇದೇ ಊರಲ್ಲಿರುವವರು ಹೇಳಿದ್ರು, ಅವನಿಗೆ ಮೋಹಿನಿ ಕಾಟ, ಅವನಿಗೆ ಮೋಹಿನಿ ಕಾಟ. ನಾನೇನು ಮಾಡಿದೆ, ಕೊಟ್ಟೆ ಒಂದು ಉಂಡೆ ಮೋಹಿನಿ ಆಟದ್ದು. ಅದರ ನಂತರ ಸುಮ್ಮನೆ ಯಾರು ಸುದ್ದಿಗೆ ಹೋಗುದಿಲ್ಲ ಅಂತ ಈಗ ಬೀಳುದೆಲ್ಲ ಬಿದ್ದಾಯ್ತು,
ಮುಗಿತಾ?
ಮುಗಿ.
ಪ್ರಭುಗಳೇ, ನೀವಿಷ್ಟೆಲ್ಲಾ ಸಾಹಸ ಮಾಡಿರಿ, ಈ ನನ್ನ ಮಗ ಮಠ ಮಠ ಮಧ್ಯಾಹ್ನದಲ್ಲಿ ನಾನು ರೇಪ್ ಮಾಡ್ತೀನಿ ಅಂತ ಹೇಳಕತ್ತಾರ ನೋಡ್ರಿ.
ಹೇ ಹರಿರಾಮ್ ಕೃಷ್ಣ
ಅವನ ಆಗುದೇ ಇಲ್ಲ, ಆಗುದೇ ಇಲ್ಲ.
ಆಗಲ್ಲ. ಮತ್ತೇನೋ ಎತ್ತು ನಿನ್ನ ಗಾಂಡಿವ ಅಂತ ಏನೋ ಡೈಲಾಗ್ ಹೊಡೆದಾಗ್ಲೆ.
ಎತ್ತು ನಿನ್ನ ಗಾಂಡೀವನ್ನ.
ಹೌದು, ನಾ ಎತ್ತಿದ್ರೆ ನೀನ್ ಇಲ್ಲಿ ಇರಲ್ಲ ಅಂದ.
ನಾನು ಗಾಂಡಿ ಒಂದು ಹೇಳ್ದಲ್ವ, ಒಂದು ಅಕ್ಷರ ಕಮ್ಮಿ ಮಾಡ ಮರಿ, ಅದು ಎಂತ ಮಾಡ ಆಯ್ತು ಅದಕ್ಕೊಂದು.
ಗಾಂಡಿ, ಎತ್ತು ನಿನ್ನ ಗಾಂಡಿ.
ಹಾ, ಏ ನಾನು ನಾ ಎಂತದು ಹೇಳಿಲ್ಲ, ಗೊತ್ತಾಯ್ತು. ಈಗ ನೀನು ನಾಟಕದಿಂದ ಬಂದವನ್ನ ಕರೆ ಅಲ್ಲಿ ಯಾರು ನೀನು?
ನನಗೆ ತುಂಬಾ ಕೆಲಸಗಳಿದೆ, ಬಹಳಷ್ಟು ಅರ್ಜೆಂಟ್ ಕೆಲಸಗಳಿದೆ. ಈಗ ತಾನೇ ಇನ್ನೊಂದು ಕಂಪ್ಲೇಂಟ್ ಬಂದಿದೆ, ನಯನ ತಾರಾ ಓಡಾಡ್ತಾ ಇದ್ದಾಳಂತೆ.
ಆ ಯಾರದು?
ನಾಗವಲ್ಲಿಯ ತಂಗಿ
ನಾ ತಂಗಿ ಹೆಸರೇನು?
ನಯನ ತಾರಾ.
ಬರ್ತಾ ಇಲ್ಲ. ತಾರಾ.
ಅದು ಬಂತು ಇವತ್ತೆ ಅಲ್ವೇ? ಈಗ ನೀನು ನಾನು ಹೇಳುದಿಟ್ಟೆ, ಹೇಳುದು ಕೇಳು. ನಾ ಹೇಳುದಿನ್ನು ಒಂದು, ನೀನು ನಾಟಕದವನ ತಪ್ಸ್ಕೊ ಬಂದವನ, ಅಥವಾ ನಿಜವಾಗೂ ಮತ್ತೆ ಏನಾರು ಬೇರೆ ಮನ್ಸನ ದೇವ್ರಿಗಿವ್ರ?
ನಾನು ನಿಜವಾಗಲೂ ವಿಜಯರಾಜೇಂದ್ರ ಬಹದ್ದೂರ ಸಂಬಂಧಿಕನಾದ ಅವರ ಸೋದರ ಮಾವನ ಮಗಳ ತಂಗಿಯ ಮಗ ರಾಜರಾಜ ಬಹದ್ದೂರ್.
ಯೋ ದೇವ್ರೇ, ಅಲ್ಲ ಇವು ಕರೆ ಆಪ್ತರಸಕ ಸಿನಿಮಾನ ಹೀರೋ ನೀನು ಅಣ್ಣ.
ಅಬ್ಬಬ್ಬಬ್ಬಬ್ಬಬ್ಬ.
ಮತ್ತೆ ಅದೇ ನಾನು ಎದ್ದಾರ ಮತ್ತೆ ಬೇಜಾರ ಬೇಡ. ಮತ್ತೆ ನಿನ್ನಿಂದ ನಾಗೋಲಿ ಗೀಗೋಲಿ ಬಂದ್ರೆ ಹೇಳ್ಬಿಡು, ನಾ ಈ ಹುಡುಗಿ ಹಿಡ್ಕೊಂಡು ಇಟ್ಕೊಬಿಡ್ತೆ ಅಲ್ಲ.
ಏ ಎಲ್ಲೋಕೆ ನೀ ಕತ್ತರಿಸಿ ಫಸ್ಟ್, ನಾ ಇಟ್ಕೊಳ್ತೀನಿ.
ಕತ್ತರಿಸ್ತೆ ಕತ್ತರಿಸ್ತೆ ಕತ್ತರಿಸ್ತೆ.
ನಾ ಎಂತಂದು ಹೇಳ್ಬಾರ್ದು, ನಾ ಈ ಹುಡುಗಿ ಹಿಡ್ಕೊಂಡು ನಿಂತ್ಕೊಂತ ಬೀಳು ಕಲ್ಲ ಅಂದೇಳಿ ಮತ್ತೆ ಎಂತಕಲ್ಲ.
ಹೊತ್ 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 ಹೊತ್.
ಅಲ್ಲ, ಏನ್ ಮಾಡಾಕತ್ತಿ? ಇವ್ ನನ್ ರೇಪ್ ಮಾಡಾಕ್ ಬರಾಕತ್ತಾನಂತ ಹೇಳಾಕತ್ತೀನಿ, ಸುಮ್ ನಿಂತಿಯಲ್ಲ ಬಂದೆ.
ಚೆಲುವೆ, ನಾನು ನಿನ್ನನ್ನು ಕಾಪಾಡ್ತಾ ಇದ್ದೇನೆ.
ಎಲ್ಲಿಂದ?
ಇಲ್ಲಿ ಹಿಂದಿಂದ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೀನು ಬಂದಿ ಯಾಕೆ, ಇವನು ಬಂದಾನೆ ಯಾಕೆ, ಏನು ಗೊತ್ತಿಲ್ಲ. ಬರೀ ನಿಮ್ನಿಮ್ದ ಹೇಳಕತ್ತೀರ, ನಂದೇನ್ ಕೇಳವಲ್ರಲ್ಲ ಏನ?
ಏ ಈಗ ನಿಂದೆ ಕೇಳೋದು ಈಗ ನಾನು ದೇವರಳ್ಳಿ ನಾನು ಮತ್ತಿದೆ, ನಾ ಮಾತ್ರ ನಿಂದೆ ಕೇಳೋದು, ಮತ್ತೆ
ಹೇಳು.
ಹಾನಿ ಮಾಡು.
ಕೇಳೋದಿಲ್ಲ ಈಗ.
ಕತ್ತರಿಸ್ತೇನೆ, ಕೈ ಹಾಕಿದ್ರೆ ಕತ್ತರಿಸ್ತೇನೆ.
ಮನೆ ಹಾಳಲ್ಲಿ ಹಾಳ ಚಾಕು ತಗೊಂಡ್ರೆ ಮುಳ್ಳು ಚುಚ್ಚು ಚುಚ್ಚು. ಏಯ್ ನೋಡು ಈಗ, ಏಯ್ ನಿನ್ನ ನನಗೆ ಒಂದು ಡೌಟ್ ಬಂದಿತ್ತು, ಎಂತ ಗೊತ್ತಿಲ್ಲ. ಇವ ಗ್ಯಾರಂಟಿ, ಇವ ಗ್ಯಾರಂಟಿ ಮೇಡಮ್, ಇವ ಗ್ಯಾರಂಟಿ. ಇವ ನಾನು ಮೊನ್ನೆ ನೋಡ್ದಂಗಿತ್ತಿಲ್ಲ ಇವನ ವಯಸ್ಸು ಮತ್ತೆ ಸ್ಟೈಲ್ ಅಲ್ಲವ. ಏನಮ್ಮ ಅವನು ಇವನು ನಮ್ಮ ಪರೋಡಿನೇ ನಮ್ಮ ಬಾವನ ಮಗ, ಅವನು ಬೇರೆ ಕಣ್ಣು ಹಾಕಿದ್ರ ಮೇಲೆ ನೋಡು ಅದೇ ನಮ್ಮನೆ ಕಾಣ್ತೀವ. ಅಣ್ಣ ರಾಜ ಎಂತ ಬಹದ್ದೂರ್ ನೀನು?
ರಾಜರಾಜ ಬಹದ್ದೂರ್.
ರಾಜ ಬೀಜ ಬಹದ್ದೂರ್, ಬೀಜ ಬಹದ್ದೂರ್ ಅಲ್ಲಿ ಯಾರಲ್ಲಿ?
ಬೇಜ ಎಲ್ಲ ಹುಲ್ ಬಿದ್ದೋಗದೆ.
ಏ ಮಾವ, ಅಯ್ಯಯ್ಯೋ,
ಮೀಸಿ ಮೀಸಿ
ಅಯ್ಯೋ ನಮ್ಮ ಪರೋಡಿ ಮಾವ ಇದು. ನಿನಗೇನ್ ರೋಗ ಬಂದೈತೆ? ಈ ವೇಷ ಹಾಕೊಂಡ್ ಬಂದ್ ತಿರ್ಗಾಡಕತ್ತಿಯಲ್ಲ.
ಏನ್ ಮಾಡುದು ಚೆಲುವಿ? ನಾ ಹೇಳಿಲ್ಲ, ನಿನ್ನ ಪಡಿಬೇಕಂದ್ರ ಇದೆಲ್ಲ ವೇಷ ಹಾಕುದೇ ಇದೆ.
ಕಳ್ಳ.
ನಾನೇನ ನೀ ಮಾಡಿದೆಲ್ಲ ನೀಡಿ ಕರೆ ಕರೆ ಅನ್ಕೊಂಡು ಏನನ್ನ ಕತ್ತರಿಸ್ತಿ ಅನ್ಕೊಂಡೆ ನಾನು.
ಇಲ್ಲ ನೋಡು, ಎಂಕಮ್ಮಜ್ಜಿ ಕೊಡು ಬೇಡ್ಕೊಂಡು ಒಂದು ಪಿನ್ ಹಾಕ ಬಂದೆ.
ಯಾಕೆ ಬೇಕಿತ್ತು ನಿನಗೆ ಇಂಥ ವೇಷ?
ಈಗ ಒಂದು ಕೆಲಸ ಮಾಡು, ಈಗ ನಾನು ನಿಂಗೆ ಟ್ರೈ ಮಾಡ್ತೀನಿ.
ಏನ್ ಟ್ರೈ ಮಾಡ್ತಿ?
ನಂಗೆ ಟ್ರೈ ಮಾಡೋದು ಅಂದ್ರೆ ಎಂತದ, ಮದುವೆ ಆಗೋಕೆ ಟ್ರೈ ಮಾಡ್ತೀವಿ ನಾನು, ಅವನು ಟ್ರೈ ಮಾಡ್ತೀವಿ.
ಏ ಮಾವ, ಕೇಳಿಸ್ಕೊಂಡು ನಿಂತಿಯಲ್ಲ, ಕತ್ತರಿಸ.
ಏನೇ ಕತ್ತರಿಸುದು ಏನಿದು? ಹಾ,
ಕತ್ತರಿಸ್ದೆ, ಕೊಯ್ದಾಕ್ತಿ,
ಎಲ್ಲಿ
ತಲೆ ಕೊಯ್ದಾಕ್ತಿ ಅಂದೆ.
ತಲೆ ಒಯ್ದಾಕೋದು ಬಿಡು. ಈಗ ನೋಡು ಚೆಲ್ವಿ, ಈಗ ನಮ್ದು ಏನು ಕತೆ ಅಂದ್ರೆ ನಾ ಹೇಳು ಆ ಓಪನ್ ನಮ್ದೇನಂದ್ರೆ, ಈಗ ನಿನಗೆ ನನಗೂ ನೀ ಬೇಕು, ಅವನಿಗೂ ನೀ ಬೇಕು. ಈಗ ಇಬ್ರು ಟ್ರೈ ಮಾಡ್ತಾರ, ಗೊತ್ತಾಯ್ತು?
ಹಂಗಾರೆ ನೀನ ನಮ್ಮ ಭೂಪತಿ ಮಾಮನೇನೆ ನೀನು?
ಈಗ ಗೊತ್ತಾಯ್ತಲ್ಲ ನಿಂಗೆ ಇಟ್ಟೊತ್ತಾದ್ಮೇಲೆ
ನನ್ಗೆ ಅವಾಗ್ಲೇ ಗೊತ್ತಾಗಿತ್ತು.
ಡೌಟ್ ಬಂದಿತ್ತು ಆವಾಗ
ಏ ಇಲ್ಲಡ, ಅವಾಗ್ಲೇ ಗೊತ್ತಾಗಿತ್ತು ನನಗೆ.
ಗೊತ್ತಾಯ್ತು.
ನಿಂಗ್ ಗೊತ್ತಾಗ್ಲಿಲ್ಲ,
ಎತ್ತು ನಿನ್ನ ಗಾಂಡೀವ ಅಂದ್ರೆ ನೀ ಎತ್ತಲಿಲ್ಲ ನೋಡ, ಅವಾಗ್ಲೇ ಗೊತ್ತಾಯ್ತು ನೀನೇ ನಮ್ಮ ಮಾವ ಅಂತ.
ನಿಂಗ್ ಗೊತ್ತಾಗ್ಲಿಲ್ಲ, ನಿಂಗ್ ಗೊತ್ತಾಗ್ಲಿಲ್ಲ.
ಏ ನಾನು
ಯಾಕ?
ಲೈಟ್ ಹಾಕರೆ ಬಿಳಿ ಬಿಳಿ ಕಾಣ್ತಾ, ಲೈಟ್ ಹಾಕರೆ ಬಿಳಿ ಬಿಳಿ ಕಾಣ್ತಾ.
ಹೌದಾ? ಏನೋ ಕರೆದು ಕುಡ್ದು ಬಿಳಿಯಾಗಿದ್ದೆ
ಏನ್ ನಾ ಕರಿಕಿದ್ದದಕ್ಕೆ ಬಿಳಿದು ಕುಡಿತೆ ಅಂದೆ, ಬಿಳಿಕಿದ್ದರೆ ಕರಿದು ಕುಡಿತದೆ ಮತ್ತೆ ಅಂತ. ಈಗ ನಂಗೆ ಏನಿಲ್ಲ, ಒಂದು ಈಗ ಏನು ಮಾಡ್ಬೇಕು ಈಗ ಬಾ.
ನೋಡ. ನೀವೇನು ಮಾಡೋದ್ ಬೇಡ, ನೀವಿಬ್ರು ನನ್ನ ಮಾವಂದಿರದಿರಿ, ಇಬ್ರು ಜೊತೆನೂ ನಾನು ಸೇರಿ ಕುಣಿಯಕ್ಕೆ ಇದೀನಿ. ನಿಮ್ ಸಂತೋಷನೇ ನನ್ನ ಸಂತೋಷ. ತಗಿ ತಡಿ.
ಅಯ್ಯಯ್ಯೋ,
ಏ,
ಮನೆ ಹಾಳಲ್ಲಿ.
ಏ,
ಹಿತ್ತಲಕ್ಕ ಕರಿಬೇಡ ಮಾವ, ಬರೀ ನಾಚಿಕೆಯಾಗತೈತಿ.
ಏನ್ ಸಾಕೈತೇನ?
ಏ ನಂಗೇನು ಸಾಕಲ್ಲ, ನಂಗೆ ಮತ್ತೊಂದು ನೈಂಟಿದ್ರು ಬೇಕಿದ್ದೆ ಅವ್ರು.
ಏ ಹಂಗಂದ್ರ ಹಚ್ಚ್ರಿ ಇವನು. ಹಂಗಾರ ಹಾಕ್ರಿ, ಇನ್ನೊಂದು ಹಾಕ್ರಿ ಇವನಿಗೆ ಕುಣಿಯಕ್.
ಅವಾಗ 90 ಹಾಕ್ಸ್ಕೊಂಡೆ ಕುಣಿ.
ಅದೇ ಅದು ಇರಲಿ, ಅದೆಲ್ಲ ಇರಲಿ.
ನಡ್ರಿ ಹೋಗುವ, ಹೋಗುವ ನಡಿ.
ಹಾಂ ಹ್ಞೂ
ಆಮೇಲೆ ಅಂತ ಹೇಳೋದು, ಆಮೇಲೆ ಅಂತ ಹೇಳೋದು. ಹೋಗು
ನೀನ್ ಮುಗಿಸ್ಕೊಂಡ್ ಬಾ, ಇನ್ನೊಂದು ಹಾಕ್ತಾರ ಆಮೇಲೆ ಕುಣಿಯೋಣ. ಏನ?
ನಡಿಯ ನಡಿಯ ನಡಿ. ಸಿಕ್ಕದವೇ ನಮ್ಗೆ ಬಿಡು.
ಅಣ್ಣ, ಟೀ ಇಟ್ಟಿದ್ದೀನಿ ನೋಡಲ್ಲಿ. ಯಾಕೆ ಸಿಟ್ಟು ಅಂತಂದೆ? ಅಲ್ಲ, 24 ಗಂಟೆ ಇದ್ರು ಡ್ಯೂಟಿ ಡ್ಯೂಟಿ ಅಂತಾನೆ ಇರ್ತೀಯ. ಇವತ್ತೇನೋ ರಜೆ ಇದೆ, ಇವತ್ತಾದ್ರೂ ಒಂದಿನ ಮನೇಲಿ ಇರಬಾರ್ದ ನೀನು?
ನೋಡು ಅರ್ಪಿತಾ, ಒಬ್ಬ ನಿಷ್ಠಾವಂತ ಪೊಲೀಸ್ ಆಫೀಸರ್ ಆಗಿ ಸಮಾಜದ ಕಂಟಕಗಳಾದ ಕೊಲೆ, ಸುಲಿಗೆ, ದೋಂಬಿ ಗಲಾಟೆಯನ್ನ ಮೆಟ್ಟಿ ನಿಲ್ಲುತ್ತೇನೆಂಬ ಛಲ ತೊಟ್ಟಂತವರಿಗೆ ಮನೆ ಆದ್ರೇನು, ಪೊಲೀಸ್ ಸ್ಟೇಷನ್ ಆದ್ರೇನು? ನೋಡು, ಅಂದು ಏನು ಅರಿಯದ ನನ್ನ ತಂದೆ ತಾಯಿಗಳನ್ನ ನಡು ರಸ್ತೆಯಲ್ಲಿ ಮಚ್ಚಿನಿಂದ ಕೊಚ್ಚಿ ಹಾಕಿದ್ರು ಆ ದುಷ್ಟರು. ಅಂತಹ ದುಷ್ಟರನ್ನ ಈ ಸಮಾಜದಿಂದಲೇ ನಶಿಸಿ ಅಂತವರನ್ನ ಎನ್ಕೌಂಟರ್ ಮಾಡಿ ಸಾಯಿಸ್ತೀನಿ. ಅಂದು ನಾವಿಬ್ಬರು ಅನಾಥರಾಗಿ ನಾವಿಬ್ಬರು ಪಟ್ಟ ಕಷ್ಟವನ್ನ ಈ ಸಮಾಜದಲ್ಲಿ ಯಾರು ಪಡಬಾರ್ದು ಅಂತಾನೆ ಈ ನಿನ್ನಣ್ಣ ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಓದಿ ಈ ಕೆಲಸಕ್ಕೆ ಸೇರಿದ್ದಮ್ಮ, ಈ ಕೆಲಸಕ್ಕೆ ಸೇರಿದ್ದು. ಆದ್ರೆ ನನ್ನ ಗುರಿ ಮಾತ್ರ ಒಂದೇ, ಅನ್ಯಾಯವನ್ನ ಸೆರೆಬಡಿದು ನ್ಯಾಯವನ್ನ ಎತ್ತಿ ಹಿಡಿದು ನನ್ನ ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ ಸಿಗುವಂತೆ ಮಾಡುವುದೇ ನನ್ನ ಗುರಿ ಕಣಮ್ಮ, ನನ್ನ ಗುರಿ.
ಅಣ್ಣ, ಒಬ್ಬ ನಿಷ್ಠಾವಂತ ಅಣ್ಣನ ತಂಗಿ ಅಂತ, ಒಬ್ಬ ನಿಷ್ಠಾವಂತ ಅಣ್ಣ ನನ್ನ ಅಣ್ಣ ಅಂದಾಗ ನಾನು ನಿಷ್ಠಾವಂತ ಅಣ್ಣನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಆಗ್ತಿದೆಯಣ್ಣ, ತುಂಬಾನೇ ಹೆಮ್ಮೆ ಆಗ್ತಿದೆ. ನೋಡೋಣ, ನೀನೇನ್ ಬೇಕಾದ್ರೂ ಮಾಡು, ಆದ್ರೆ ಇವತ್ತದೆಲ್ಲ ಆಗಲ್ಲ. ಇವತ್ತು ಒಂದ್ ದಿವಸನಾದ್ರೂ ನೀನ್ ನನ್ನ ಜೊತೆಗೆ ಇರ್ಬೇಕು. ಈ ನಿನ್ನ ತಂಗಿ ಪ್ರೀತಿ ಪ್ರೇಮವನ್ನ ನೀನು ಹಂಚ್ಕೋಬೇಕಣ್ಣ. ಇವಳು ಕಷ್ಟ ಸುಖವನ್ನ ಕೇಳೋದಕ್ಕೆ ಯಾರಿದ್ದಾರೆ ಹೇಳು? ಇವತ್ತು ನೀನ್ ಎಲ್ಲೂ ಹೋಗ್ಬೇಡ, ನೀನ್ ಇಲ್ಲಿ ಮನೇಲೇ ಇರು, ಆಯ್ತಾ?
ಹುಚ್ಚಿ, ಒಬ್ಬ ಅಣ್ಣನಾಗಿ ನನ್ನ ಕರ್ತವ್ಯವನ್ನ ನಾನು ಮಾಡಿದ್ದೀನಿ. ಆದ್ರೆ ಒಂದು ಮಾತ್ರ ಬಾಕಿದೆ. ಅದಕ್ಕೆ ಡಾಕ್ಟರ್ ಮದನ್ನನ್ನ ಮನೆಗೆ ಬರಲು ಹೇಳಿದ್ದೀನಿ.
ಹಾ ಅಣ್ಣ, ಹೋಗ್ಲಿ ಬಿಡು. ಇವತ್ತು ಯಾಕೋ ನಿನ್ ತಲೆನೇ ಕೆಟ್ಟು ಹೋಗಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಏನೇನೋ ನೆನಪುಗಳನ್ನ ತಂದು ನಾನು ಮತ್ತೆ ನಿನ್ನ ದುಃಖಕ್ಕೀಡು ಮಾಡ್ತಾ ಇದ್ದೀನಿ ಅನ್ನೋ ಅಂತ ನನ್ಗೆ ಅನ್ಸ್ತಾ ಇದೆ. ನೋಡೋಣ, ನಾನು ಚಿಕ್ಕವಳಿದ್ದಾಗ್ಲೇ ತಂದೆಯನ್ನೇ ಕಳ್ಕೊಂಡೆ. ಆದ್ರೆ ಆ ತಂದೆಯ ಪ್ರೀತಿಯನ್ನ ನೀ ನನಗೆ ಕೊಟ್ಟು ಬೆಳೆಸಿದೀಯ. ತಾಯಿಯ ಪ್ರೀತಿಯನ್ನ ಕೊಟ್ಟು ಬೆಳೆಸಿರುವ ನಿನಗೆ ನಾನು ನಿನ್ನ ಮನಸ್ಸನ್ನ ನೋಯಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನೀನೀಗ ಡಾಕ್ಟ್ರು ಅಂತ ಹೇಳಿದ್ಯಲ್ಲ, ನಾನು ಆರಾಮಾಗೇ ಇದ್ದೀನಲ್ಲಣ್ಣ, ನನಗೆ ಯಾಕೆ ಡಾಕ್ಟ್ರು?
ಅಯ್ಯೋ ಹುಚ್ಚಮ್ಮ ಹುಚ್ಚಿ, ಅವರು ಬರ್ತಾ ಇರೋದು ನಿನ್ನ ಈ ದೇಹದ ಕಾಯಿಲೆಯನ್ನ ಕಡಿಮೆ ಮಾಡೋಕ್ಕಲ್ಲ, ನಿನ್ನ ಈ ಮನಸ್ಸಿನ ಕಾಯಿಲೆಯನ್ನ ಕಡಿಮೆ ಮಾಡೋಕ್ಕ.
ಅಂದ್ರೆ ಅಣ್ಣ, ಅಂದ್ರೆ ಏನಣ್ಣ ನಿನ್ನ ಮಾತಿನ ಅರ್ಥ?
ಅಂದ್ರೆ
ಆದಷ್ಟು ಬೇಗ ನನ್ನನ್ನ ಮದುವೆ ಮಾಡಿ ಕಳಿಸ್ಬೇಕು ಅಂತ ಇದ್ದೀನಣ್ಣ.
ನೋಡು ಅರ್ಪಿತಾ, ಅಣ್ಣನಾಗಿ ನನ್ನ ಜವಾಬ್ದಾರಿ ಇರುತ್ತಲ್ಲಮ್ಮ, ನನ್ನ ಜವಾಬ್ದಾರಿನ ಇರುತ್ತೆ. ನೋಡು, ಡಾಕ್ಟರ್ ಮದನ್ ಜೊತೆ ನಿನ್ನ ಮದುವೆ ಮಾಡ್ಬೇಕಂತ ನನ್ನ ಮನಸ್ಸು ಒಪ್ಕೊಂಡಿದೆ. ನೀನ್ ಇಷ್ಟ ಇದ್ರೆ ಹೇಳಮ್ಮ. ಅರ್ಪಿತಾ, ಯಾಕಮ್ಮ ಏನ್ ಯೋಚನೆ ಮಾಡ್ತಾ ಇದೀಯಾ? ನಿನ್ಗೆ ಅವನು ಇಷ್ಟ ಇದ್ರೆ ಹೇಳಮ್ಮ.
ಅಣ್ಣ, ಅದು ಅದು
ಯಾಕಮ್ಮ, ಯಾಕೆ ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿಯಲ್ಲ?
ಹಾಗಲ್ಲಣ್ಣ, ನನಗೆ ಈ ಮದ್ವೆ ಬೇಡಣ್ಣ.
ಒಳಗಡೆ ಬರ್ಬೋದಾ?
ಮದನ್, ಒಳಗಡೆ ಬನ್ನಿ. ನೀವು ಈ ಮನೆಯ ಅಳಿಯಂದರಾಗುವವರು. ಈ ಮನೆಯ ಬಾಗಿಲು ನಿಮಗೆ ಸದಾ ತೆರೆದೇ ಇರುತ್ತೆ.
ನಿಮ್ಮ ಮನೆಯ ಬಾಗಿಲು ತೆರೆದಿದ್ರೆ ಸಾಕಾಗಲ್ಲ, ನಿಮ್ಮ ತಂಗಿಯ ಹೃದಯದ ಬಾಗಿಲು ತೆರೆದಿರಬೇಕಲ್ಲ. ನನ್ಗೆ ಯಾಕೋ ಅವಳ ಮನಸ್ಸನ್ನ ನೋಡ್ತಾ ಇದ್ರೆ ಅವಳ ಮನಸ್ಸಿನಲ್ಲಿ ಏನೋ ಗೊಂದಲ ಇರುವಂತಿದೆ. ಅವಳಿಗೆ ಈ ಮದುವೆ ಇಷ್ಟ ಇದೆಯೋ ಇಲ್ವೋ?
ನೋಡು ಮದನ್, ಇವಳು ನಾನು ಸಾಕಿ ಸಲುಹಿದ ನನ್ನ ಮುದ್ದು ತಂಗಿ, ಆ ದೇವರ ಹರಕೆಯಿಂದ ಹುಟ್ಟಿದ ತಂಗಿ, ಆ ದೇವರು ಕೊಟ್ಟ ತಂಗಿ. ಈ ಅಣ್ಣನ ಮಾತನ್ನ ಎಂದಿಗೂ ಮೀರಿದವಳಲ್ಲ ಈ ನನ್ನ ತಂಗಿ. ನಾನೇನೇ ಮಾಡಿದ್ರು ಅವಳ ಒಳಿತಿಗಾಗಿ ಎನ್ನುವುದು ಅವಳಿಗೂ ಚೆನ್ನಾಗಿ ಗೊತ್ತು. ನೋಡು ಮದನ್, ಇವಳು ನನ್ನ ಮಾತನ್ನ ಮೀರಲ್ಲ, ಮೀರಲ್ಲ ಮದನ್.
ಆದ್ರೂ ವಿಜಯ್, ನನ್ಗೆ ಯಾಕೋ ಈ ಮೌನ ಸರಿ ಬರ್ತಾ ಇಲ್ಲ. ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿ.
ಮೌನಂ ಸಮ್ಮತಿ ಲಕ್ಷಣಂ. ನನ್ನ ತಂಗಿ ಮೌನವಾಗಿದ್ದಾಳೆಂದ್ರೆ ಅವಳಿಗೆ ನಾಚಿಕೆ ಅಂತ ಕಾಣಿಸುತ್ತೆ. ನೋಡು ಅರ್ಪಿತಾ, ಈ ಅಣ್ಣನ ಮಾತನ್ನ ನೀನು ಎಂದಿಗೂ ಮೀರಿದವಳಲ್ಲ. ಈ ಅಣ್ಣ ಏನೇ ಮಾಡಿದ್ರು ಅದು ನಿನ್ನ ಒಳತಿಗಾಗಿ ಅಂತ ನಿನಗೂ ಚೆನ್ನಾಗಿ ಗೊತ್ತು. ನೋಡು, ಈ ಅಣ್ಣ ನೀಡಿದ ಈ ಪ್ರೀತಿಯ ಕಾಣಿಕೆ ನಿನಗೆ ಇಷ್ಟ ಅಂತ ಹೇಳಮ್ಮ, ಹೇಳು.
ಅಣ್ಣ, ಅದು ನಾನೀಗಾಗ್ಲೇ ಒಬ್ರನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಣ್ಣ, ನಾನು ಪ್ರೀತಿಸ್ತಾ ಇದ್ದೀನಿ.
ನೋ ನೋ, ಯಾರು ಯಾರವನು?
ವಾರೆ ವಾ, ಒಳ್ಳೆ ಅಣ್ಣ ಒಳ್ಳೆ ತಂಗಿ. ಅಣ್ಣ ನಿಷ್ಠಾವಂತ ಪೊಲೀಸ್ ಅಧಿಕಾರಿ. ಮನೆಯಲ್ಲಿ ನಡೆಯೋದೇ ಗೊತ್ತಾಗಲ್ಲ, ಇನ್ನು ಸಮಾಜದಲ್ಲಿರುವ ದೌರ್ಬಲ್ಯಗಳನ್ನೆಲ್ಲ ಹುಡುಕಿ ನಮ್ಮ ರಾಜ್ಯನ ರಾಮ ರಾಜ್ಯವನ್ನಾಗಿ ಮಾಡ್ತೀನಿ ಅಂತ ಜಂಬ ಕೊಚ್ಕೊಳ್ತಾ ಇದೆಯಲ್ಲೋ.
ಮದನ್, ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ, ಇಲ್ಲಿ ನಿನಗೆ ಬರೋ ಕೆಲಸ ಆದ್ರೂ ಏನಿತ್ತು ನಿನಗೆ? ನಿನ್ನನ್ನು ನೋಡಿದ್ರೆ ನನಗೆ ಇಷ್ಟ ಇಲ್ಲ ಅಂತ ನಾನು ನಿನಗೆ ಹೇಳಿದ ಮೇಲೂ ಮತ್ತೆ ಮತ್ತೆ ನನ್ನ ಹಿಂಬಾಲಿಸ್ತೀನಿ, ನೀನು ಯಾಕೆ ಬರೋದಕ್ಕೆ ಹೋಗ್ತಾ ಇದೀಯಾ? ಅಷ್ಟೇ ಅಲ್ಲ, ಏನಾದ್ರೂ ನೆಪ ಹೇಳಿ ನನ್ನನ್ನ ಪಡೆದುಕೊಳ್ಬೇಕು ಅನ್ನೋ ಆ ಒಂದು ಉದ್ದೇಶದಿಂದ ಮಾತನಾಡಿ ನನ್ನ ಅಣ್ಣನ ತಲೆಯನ್ನ ಕೆಡಿಸಿದ್ದು ಅಲ್ಲದೆ ಮತ್ತೆ ಯಾಕೋ ಬರಲಿಕ್ಕೆ ಹೋದೆ? ನೋಡು, ನಿನ್ನನ್ನ ನೋಡಿದ್ರೆ ನನಗೆ ಇಷ್ಟ ಇಲ್ಲ, ಸುಮ್ಮನೆ ಹೊರಟೋಗಿಲ್ಲಿಂದ.
ಯಾಕೆ ಯಾಕೆ ಚಿನ್ನ ಏನೇನು ಮಾತಾಡ್ತಾ ಇದೀಯಲ್ಲ? ನೋಡು ಅರ್ಪಿತಾ, ನೀನು ಈ ಅಣ್ಣನ ಮನಸ್ಸಿಗೆ ತುಂಬಾ ನೋವು ಕೊಡ್ತಿದೀಯ, ತುಂಬಾ ನೋವು ಕೊಡ್ತಿದ್ಯಾ.
ವಿಜಯ್, ಎಷ್ಟು ದಿನದಿಂದ ಅಣ್ಣ ತಂಗಿ ಸೇರಿ ನನ್ನನ್ನು ಅವಮಾನ ಮಾಡ್ಬೇಕು ಅಂತ ಕಾಯ್ತಾ ಇದ್ರಿ. ಏನೋ ಒಳ್ಳೆ ಮನೆತನ, ಒಳ್ಳೆ ಹುಡುಗಿ ಅಂತ ನಿಮ್ಮ ಜೊತೆ ಸಂಬಂಧ ಬೆಳೆಸೋಣ ಅಂತ ಅನ್ಕೊಂಡಿದ್ರೆ, ಛೇ, ಮನೆಗೆ ಬಂದವ್ರ ಜೊತೆ ಈಗ ವರ್ತಿಸೋದು ಆಗಲ್ಲ. ನಿಮ್ಮ ಜೊತೆ ಸಂಬಂಧನೂ ಬೇಡ, ಏನು ಬೇಡ, ನಾನಿನ್ ಬರ್ತೀನಿ.
ಮದನ್ ಮದನ್ ಒಂದ್ ನಿಮಿಷ ಇಟ್ಕೊಳ್ಳಿ. ಅವಳು ಏನೋ ಚಿಕ್ಕ ಹುಡುಗಿ, ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ ಮದನ್, ನಾನು ಬುದ್ಧಿ ಹೇಳ್ತೀನಿ.
ವಿಜಯ್
ನೋಡು ಅರ್ಪಿತಾ, ನಿನಗೆ ನನ್ನ ಮೇಲೆ ನಿಜವಾಗಿಯೂ ಪ್ರೀತಿ ಇದ್ದದೇ ಆಗಿದ್ರೆ ನಾನು ತೋರಿಸಿದ ಈ ಮದನ್ನನ್ನ ನೀನು ಮದುವೆ ಆಗಲೇಬೇಕಮ್ಮ. ನೋಡು ನೋಡು ಯಾವ ರೀತಿ ಮಾತಾಡ್ತಾ ಇದ್ದಾನಂತ. ಇಂದು ಅವನು ನಾಳೆ ಇಡೀ ಸಮಾಜವೇ ಮಾತಾಡ್ತಮ್ಮ, ಇಡೀ ಸಮಾಜವೇ ಮಾತಾಡುತ್ತೆ. ಆವಾಗ ಈ ನಿನ್ನಣ್ಣ ಈ ಸಮಾಜದಲ್ಲಿ ಹೇಗೆ ತಲೆ ಎತ್ತಿ ಕುಳಿತಿರ್ಬೇಕು ಗೊತ್ತಾಗುತ್ತಮ್ಮ. ಒಪ್ಕೊಬಿಡಮ್ಮ, ಒಪ್ಕೊಬಿಡು. ಇನ್ನು ಯಾವತ್ತು ನಿನ್ನ ಹತ್ರ ಏನನ್ನು ಕೇಳೋದಿಲ್ಲಮ್ಮ.
ವಿಜಯ್, ನಿನ್ನ ತಂಗಿಗೆ ಹೇಳು, ತಾನೇ ಸೌಂದರ್ಯವತಿ ಅಂತ ತಿಳಿದು ಬಹಳ ಬೀಗ್ಬೇಡ ಅಂತ. ಎದಕ್ಕೆ ನಮ್ಮ ಮದುವೆಗೆ ನಿನ್ನ ಒಪ್ಪಿಗೆ ಇದ್ರೆ ಸಾಕು, ಯಾರ ಒಪ್ಪಿಗೆನೂ ಬೇಕಾಗಿಲ್ಲ. ನಿಮ್ಮ ತಂಗಿಯ ಒಪ್ಪಿಗೆನೂ ನನಗೆ.
ಬೇಕಾಗಿಲ್ಲ, ನಿನ್ನೊಬ್ಬನ ಒಪ್ಪಿಗೆ ಇದ್ರೆ ಸಾಕು. ಏನಂತೀಯ?
ನೋಡು, ನೀನು ಕಟ್ಟಬೇಕಾಗಿರುವ ತಾಳಿ ನನಗೆಲ್ಲ, ನೀನು ಕಟ್ತಿರುವ ತಾಳಿ ನನ್ನ ನನ್ನ ಈ ದೇಹಕ್ಕೆ ಅಷ್ಟೇ.
ಅರ್ಪಿತಾ, ಅರ್ಪಿತಾ, ಏನು ಅಂತ ಮಾತಾಡ್ತಿದೀಯಮ್ಮ? ಏನು ಅಂತ ಮಾತಾಡ್ತಿದೀಯ? ನೀ ಸತ್ತರೆ ಈ ನಿನ್ನಣ್ಣ ಬದುಕಿರುವನೇನಮ್ಮ? ಬದುಕಿರುವನೇನೆ? ಅಯ್ಯೋ, ತಮಾಷೆಗೂ ತಮಾಷೆಗೂ ಇಂಥ ಮಾತನ್ನ ಆಡಬೇಡಮ್ಮ, ಇಂಥ ಮಾತನ್ನ ಆಡಬೇಡ.
ನಾನ್ ನಿನ್ ಬರ್ತೀನಿ ಕಣೆ, ಬರ್ತೀನಿ. ನಿನಗೋಸ್ಕರ ಅಲ್ಲ, ಈ ನಿನ್ನ ಅಣ್ಣನಿಗೋಸ್ಕರ. ನೀನಿಲ್ಲಾದ್ರೆ ಈ ನಿನ್ನ ಪ್ರೀತಿ ಅಣ್ಣ ಬದುಕಬೇಕಲ್ಲ, ಅವನಿಗೋಸ್ಕರ ಹೋಗ್ತಾ ಇದ್ದೀನಿ. ನಾನ್ ಬರ್ತೀನಿ, ಬರ್ತೀನಿ.
ಮದನ್, ಮದನ್, ನನ್ನ ಕ್ಷಮಿಸಿ ಬಿಡು ಮದನ್, ನನ್ನ
ಅಣ್ಣ, ಯಾಕಣ್ಣ ಅಳ್ತಾ ಇದೀಯ? ಯಾಕಣ್ಣ ಅಳ್ತಾ ಇದೀಯ?
ಬೇಡ, ನೋಡು, ನಿನ್ನ ಈ ವರ್ತನೆಯಿಂದ ಈ ನಿನ್ನಣ್ಣ ಎಷ್ಟು ಕೆಟ್ಟವನನ್ನಾಗಿ ಮಾಡಿಬಿಟ್ಟೆ, ಎಷ್ಟು ಕೆಟ್ಟವನನ್ನಾಗಿ ಮಾಡಿಬಿಟ್ಟೆ. ತಮಾಷೆಗೂ ತಮಾಷೆಗೂ ನಿನ್ನ ಮೇಲೆ ಕೈ ಮಾಡಿದವನಲ್ಲ ಈ ನಿನ್ನಣ್ಣ. ಆದ್ರೆ ಆದ್ರೆ ಇವತ್ತು ನನ್ನ ಮುದ್ದು ತಂಗಿ, ನನ್ನ ಪ್ರೀತಿಯ ತಂಗಿ, ನನ್ನ ದೇವರು ಕೊಟ್ಟ ತಂಗಿಯ ಮೇಲೆ ಕೈ ಮಾಡಿಬಿಟ್ಟೆ, ಕೈ ಮಾಡಿಬಿಟ್ಟೆ. ಹೇಳು, ಹೇಳು, ಎಷ್ಟಕ್ಕೆಲ್ಲ ಕಾರಣ ಯಾರು ಅವನು? ಯಾರು?
ದಯವಿಟ್ಟು ನಿನ್ನ ತಂಗಿಯನ್ನ ಕ್ಷಮಿಸ್ಬಿಡೋಣ, ಈ ನನ್ನ ತಂಗಿಯನ್ನ.